1 to 9 ಅನ್ನುವಂತಹ ನಂಬರ್ಸ್ ಇದೆಯಲ್ಲ, 2026 ಸ್ಪೆಸಿಫಿಕ್ಲಿ ಹೇಗಿದೆ, ಏನೆಲ್ಲ ಆಗುತ್ತೆ ಅಂತ ತಿಳ್ಕೊಳ್ಳುವಂತಹ ಟೈಮ್ ಇದು.
ಫಸ್ಟ್ ಬರೋದೇ ಒನ್ ಡಿಸಿಷನ್ ಮೇಕಿಂಗ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
May they should be very careful. ಆ ಫಿಫ್ತ್ ಮಂತ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಹ್ಮ್ ಹ್ಮ್
ಆರೆಂಜಲ್ಲೇ ಇದ್ದರೆ ಒಳ್ಳೆಯದು. ಸೊ ಅವ್ರಿಗೆ ಈ ಒಂದು ಫಿಂಗರ್ ಆಕ್ಟಿವೇಟ್ ಆದಾಗ 2026 ಅದ್ಭುತವಾಗಿರುತ್ತೆ.
ಹ್ಮ್
ನಾನೇ ಇರಬೇಕು ಅಂತ ಬರುತ್ತೆ.
ಹ್ಮ್
ಮ್ಯಾರೇಜಲ್ಲಿ ಸ್ವಲ್ಪ ಕಟಿಪಿಟಿ ಇರ್ತಕ್ಕಂಥ ಇಯರು, ಆದರೆ ಅಲ್ಲಿ ತಾಯಿ ಗುಣ ಇರುತ್ತೆ. ಆ ಜಗನ್ಮಾತೆ ಅವ್ರನ್ನ ರಕ್ಷಿಸ್ತಾ ಇರ್ತಾರೆ.
ಹ್ಮ್ ಹ್ಮ್.
ಫಾರ್ ಎಕ್ಸಾಂಪಲ್ ಶಾರುಖ್ ಖಾನ್ 2 ಅಲ್ಲಿ ಹುಟ್ಟಿರೋದು, ಅಜಯ್ ದೇವ್ಗನ್ 2 ಅಲ್ಲಿ ಹುಟ್ಟಿರೋದು, ಬೋಮಾನ್ ಇರಾನಿ 2 ಅಲ್ಲಿ ಹುಟ್ಟಿದ್ದಾರೆ.
ಸೊ ನಂಬರ್ 2ನವರಿಗೆ ಹುಣ್ಣಿಮೆ ಟೈಮಲ್ಲಿ ಎಮೋಷ್ನಲಿ ತುಂಬ ಎಫೆಕ್ಟ್ ಆಗುತ್ತಾ?
ಅಮಾವಾಸ್ಯೆ ಏನೋ ಒಂದು ಅಮಾವಾಸ್ಯೆ ಆಗಿದೆಯಾ, ಹುಣ್ಣಿಮೆ ಆಗಿದೆ ನೋಡಪ್ಪ ಇವನಿಗೆ, ಯಾಕೆ ಅಮಾವಾಸ್ಯೆ ಬಂದಂಗೆ ಆಡ್ತಾವನೆ, ಅಮಾವಾಸ್ಯೆ ಬಂದಂಗೆ ಆಡ್ತಾ ಇದ್ದಾನೆ ಅಂತ ಆಡ್ಭಾಷೆ ಆಡ್ತಾರೆ.
ಹ್ಮ್. ಹೌದು.
ಈ 3 ಸೀರೀಸ್ ಅವ್ರಿಗೆ ಸ್ವಲ್ಪ ಈಗೋ ಜಾಸ್ತಿ. ಒಬ್ಬರನ್ನ ಫ್ರೆಂಡ್ ಮಾಡಿಕೊಂಡು ಒಂದು ಸೆಲೆಕ್ಟಿವ್ನ ಫ್ರೆಂಡ್ ಮಾಡಿಕೊಂಡ್ರೆ ಕಂಟಿನ್ಯೂಸ್ ಲೈಫ್ ಲಾಂಗ್ ಸ್ವಲ್ಪ ಅವ್ರ ಜೊತೆಲೇ ಫ್ರೆಂಡ್ಶಿಪ್ ಜಾಸ್ತಿ ಇರ್ತಕ್ಕಂಥದ್ದು ಒಂದಿರುತ್ತೆ.
ನನಗೆ ನನ್ನ ಕುಚಿಕು ಪ್ರೀತಿ ದೊಡ್ಡದು.
ನಾವು ಖುಷಿಯಾಗಿರೋದು ಹೇಗೆ?
ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಬೇಕಾದ್ರೂ ಬರಲಿ, let me be calm.
ಹ್ಮ್
ಯಾಕಂದ್ರೆ the people should think ಇವತ್ತು ಸಕ್ಸಸ್ ಆಗಿಲ್ಲ ಅಂದ್ರೆ that is not the end.
Hmm.